ಶ್ರೀ ಗುರು ಬಸವ ಲಿಂಗಾಯ ನಮಃ.
ಹ್ಞೂ.
ಇವತ್ತು ಗಣೇಶೋತ್ಸವದ ಆರಂಭದ ದಿನ.
ಚೌತಿ. ಹ್ಞೂ. ಹೌದು.
ಇನ್ಮೇಲೆ ಕೆಲವು ಮಂದಿ ಐದು ದಿನಕ್ಕೋ ಒಂಬತ್ತು ದಿನಕ್ಕೋ ಹನ್ನೊಂದು ದಿನಕ್ಕೋ ಕಳಿಸುವಂಥ ಒಂದು ಪದ್ಧತಿ ಇದೆ.
ಹ್ಞೂ. ಹನ್ನೊಂದು ದಿನಕ್ಕೆ. ಹೌದು.
ಇದು ಕ ಆರಂಭದಲ್ಲಿ ಒಂದು ಸಾಮಾಜಿಕ ಸಂಘಟನೆಗಾಗಿ ಆರಂಭವಾದ ಈ ಗಣೇಶೋತ್ಸವ ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ, ಊರು ಊರುಗಳಲ್ಲಿ, ಮನೆ ಮನೆಗಳಲ್ಲಿ ಈ ಗಣಪತಿಯ ಸ್ಥಾಪಿಸಿ ಆತನನ್ನು ಒಯ್ದು ಮತ್ತೆ ಬೀಳ್ಕೊಡುಗೆ ಸಮಾರಂಭ ಕೂಡ ಮಾಡ್ತಾ ಇದ್ದಾರೆ.
ಹ್ಞೂ. ಹೌದು. ಹೌದು. ಹ್ಞೂ. ಹೌದು. ಹ್ಞೂ, ಬೀಳ್ಕೊಡುಗೆ. ಹ್ಞೂ. ಹ್ಞೂ.
ಶಾಲಾ ಕಾಲೇಜುಗಳಲ್ಲಂತೂ ಇದು ಯಥೇಚ್ಛವಾಗಿ ಅನ್ನುವಂತೆ ಇದೆ.
ನಡೆದು ನಡೆದು.
ಕೆಲವು ಕಡೆ ಗಣೇಶೋತ್ಸವದ ನೆಪದಲ್ಲಿ ಚಂದ ಪಟ್ಟಿ ಅಂತಕ್ಕಂಥ ದುರುಳರ ಕೆಲಸ ಕೂಡ ಅಷ್ಟೇ ಸಲೀಸಾಗಿ ನಡೆದವು.
ಹ್ಞೂ. ಏ ಎತ್ತರ ಎತ್ತರ. ಹೌದು ಹೌದು. ಹೌದು.
ಜೊತೆ ಜೊತೆಗೆ ಮೊನ್ನೆ ಒಂದು ಒಂದು ಸಂಗತಿಯನ್ನು ಕೇಳಿದೆ.
ಹ್ಞೂ.
ಕೋಟ್ಯಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಚಿನ್ನದ ಕಿರೀಟವನ್ನ ಗಣೇಶನಿಗಾಗಿ ಅರ್ಪಿಸಿ ಯಾರು ಕೊಟ್ಟಿದ್ದಾರೆ ಅಂತ ಕೂಡ ಗೊತ್ತಿಲ್ಲ.
ಹ್ಞೂ. ಹ್ಞೂ. ಹಾಂ, ನೋಡು. ಹಾಂ.
ಅದನ್ನು ಕೂಡ ಗಣಪತಿಗೆ ಮಾಡುವವರಿದ್ದಾರೆ.
ಹ್ಞೂ. ಹ್ಞೂ.
ಈ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಮತ್ತು ಶಿವಣ್ಣ ಈಜಿರಿ ಅವರು ಮಾತಾಡಬೇಕಂತ ಇವತ್ತು ತೀರ್ಮಾನಿಸಿ ನಿಮ್ಮೆಲ್ಲರ ಮುಂದೆ ಇವತ್ತು ಕುಳಿತಿದ್ದೇವೆ.
ಹೌದು. ಹ್ಞೂ. ಹ್ಞೂ.
ಈ ಗಣಪತಿಯ ಎಷ್ಟು ಕಾಲ್ಪನಿಕ ಇದ್ದಾನೆ ಅಂತ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ವಚನಕಾರರು ನಮಗೆ ಹೇಳಿಬಿಟ್ಟಿದ್ದಾರೆ.
ಹ್ಞೂ. ಹೇಳ ಹೇಳಿದೆ.
ಬಹುತೇಕ ದೇವಾನುದೇವತೆಗಳು ಸಹಿತ ಹೀಗೆ ಕಾಲ್ಪನಿಕ ನಮ್ಮ ಮನಸ್ಸಿನ ಮೂಸೆಯಲ್ಲಿ ಬೆಳೆದಂತಹ ಕೂಸುಗಳು ಅಷ್ಟೇ.
ಹೌದು. ಹ್ಞೂ. ಹೌದು.
ಅವನ್ನು ಬೆಳೆಸ್ತಾ ಪೋಷಿಸ್ತಾ ಆರೈಕೆ ಮಾಡುತ್ತಾ ಹಾಗೆ ಹೊರಟಿದ್ದಾರೆ.
ಹೌದು.
ಇದರಿಂದ ಕೆಲವರಿಗೆ ಲಾಭ ಇದೆ.
ಹ್ಞೂ.
ತಮ್ಮ ಲಾಭಕ್ಕಾಗಿ ಇದನ್ನ ಬೆಳೆಸ್ತಾನೆ ಹೊರಟಿದ್ದಾರೆ.
ಹ್ಞೂ. ಹೌದು.
ಬಹುಶಃ ಈ ಮಾತುಗಳು ಆಡೋದ್ರಿಂದ ಒಂದು ಧರ್ಮೀಯರು ನಮ್ಮ ಮನಸ್ಸಿಗೆ ನೋವಾಗಬಹುದು ಅಂತ ಕೂಡ ಹೇಳುವ ಸಾಧ್ಯತೆಗಳಿವೆ.
ಹ್ಞೂ. ಆಗ್ಬೋದು. ಆಗ್ಬೋದು ಆಗ್ಬೋದು. ಹ್ಞೂ ಹ್ಞೂ.
ಆದರೆ ಸತ್ಯ ತುಂಬ ಕಹಿಯಾಗಿರ್ತದೆ.
ಹೌದು.
ಅವ್ರು ಯಾರಿಗೂ ಕೂಡ ನಾವು ಕೇಡನ್ನು ಬಗೆಯೋರಲ್ಲ.
ಹ್ಞೂ.
ಯಾವ ಧರ್ಮಕ್ಕೂ ಅವಮಾನ ಮಾಡುವ ಯಾವ ಉದ್ದೇಶಗಳು ನಮಗಿಲ್ಲ.
ಇಲ್ಲ ಇಲ್ಲ.
ಆದರೆ ನಾವೆಲ್ಲರೂ ಸ್ವತಂತ್ರವಾಗಿ ಆಲೋಚಿಸಬೇಕಾಗಿದೆ.
ಹೌದು.
ಆ ದೇವರೇ ಕೊಟ್ಟಿರುವಂಥ ಮಿದುಳಿನ ಮೂಲಕ, ಆ ದೇವರೇ ಕೊಟ್ಟಿರುವ ಚಿಂತನೆಗಳ ಮೂಲಕ ಇದು ಈ ದೇವರು ಹೌದು ಅಲ್ಲ ಅಂತ ನಾವು ತಾರ್ಕಿಕ ಅಂತ್ಯಕ್ಕೆ ಒಯ್ದು ಮುಟ್ಟಿಸಬೇಕಾಗಿದೆ.
ಹ್ಞೂ. ಹೌದು. ಹ್ಞೂ. ಹೌದು.
ಆ ಕಾರಣಕ್ಕಾಗಿ ಚರ್ಚೆ ವಿನಃ ಯಾವ ಧರ್ಮವನ್ನ, ಯಾವ ಧರ್ಮದ ನಂಬ ನಂಬಿಕೆಗಳನ್ನ, ಯಾವ ಧರ್ಮದ ಸಂಪ್ರದಾಯಗಳನ್ನ ತೇಜೋವಧೆ ಮಾಡ್ತಕ್ಕಂಥ ಯಾವ ಉದ್ದೇಶವೂ ನಮ್ಮಲ್ಲಿಲ್ಲ.
ಹಾಂ. ಹೌದು. ಅಲ್ಲ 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 ಅಲ್ಲ. ಹೌದು.
ಹೇಳಿ ಸರ್, ಗಣಪತಿ ಬಗ್ಗೆ.
ವಾಸ್ತವತೆಯನ್ನು ತಿಳ್ಕೊಬೇಕಾಗಿದೆ. ಈಗ ವಾಸ್ತವತೆಗಾಗಿ ನಾವು ವಿಚಾರಗಳನ್ನು ಮಾಡಬೇಕಾಗ್ತದೆ.
ಹ್ಮ್
ಈಗ ಗಣಪತಿ ಪೌರಾಣಿಕ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಕಥೆಗಳ ಮೂಲಕ ಬಂದಿರತಕ್ಕಂಥ ಆ ಒಂದು ಆತಂದು ಒಂದು ಹಾಂ ವಿಗ್ರಹ ಆಗಲಿ, ಆತನ ಚರಿತ್ರೆ ಆಗಲಿ, ಆತ ಏನದಲ್ಲ ಕಲ್ಪನೆಯ ಮೂಲಕ ಬಂದಿರತಕ್ಕಂಥದ್ದು.
ಹ್ಮ್ ವಿಗ್ರಹ. ವಿಗ್ರಹ. ಮೂರ್ತಿ. ಹ್ಮ್ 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 ಹ್ಮ್
ಅದು ಆ ವಿಚಾರಗಳೇನವಲ್ಲ ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ನಿಲಕ ನಿಲಕದಲ್ಲ ನಿಲಕದಲ್ಲ.
ಹಾಂ ಹೌದು ಹಾಂ
ಆದ್ರೆ ನಾವು ಭಾವನಾತ್ಮಕವಾಗಿ ಭಾವನಾತ್ಮಕವಾಗಿ ವಿಚಾರ ಮಾಡಿ ಮಾಡಿದರೆ ಅಲ್ಲಿ ಏನು ಪ್ರಶ್ನೆ ಇಲ್ಲ.
ಜನ ನಂಬಿಕೆಯ ಮೂಲಕ. ಹಾ ಹ್ಮ್ ಅಂದ್ರೆ ಪ್ರಶ್ನೆಗಳ ಮಾಡಿದ್ರೆ ಗಣಪತಿ ಉಳಿಯೋದಿಲ್ಲ.
ಒಳ್ಳೇದು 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 ಒಳ್ಳೇದು.
ಪ್ರಶ್ನೆ ಮಾಡದೆ ಬರೀ ನಂಬಿಕೆ ಮೂಲಕ ಆತನನ್ನು ನಂಬಿಸ್ಕೊಂಡು ಹೊರಟು ಬಿಟ್ರೆ ಆ ಗಣಪತಿಯನ್ನು ಬೆಳಕಂತ ಹೋಗ್ತಾನೆ, ವಿಜೃಂಭಿಸ್ಕೊಂತ ಹೋಗ್ತಾನೆ.
ಹಾಂ, ನಂಬಿಕೆ ನಂಬಿಕೆ. ಹೌದು ಹೌದು ಹೌದು. ಬೇಕಾದಂಗೆ ಬೆಳಿತೇನೆ ಬೆಳಿತೇನೆ ಬೆಳಿತೇನೆ. ಅಲ್ಲ, ಇವತ್ತು ಗಣಪತಿಯಿಂದ ಎಂತೆಂಥ ಹಿಂದಿನವ್ರು ಮಾಡಿರ್ತಕ್ಕಂಥ ಉದ್ದೇಶ, ಯಾವ ಉದ್ದೇಶಕ್ಕಾಗಿ ಗಣಪತಿಯನ್ನು ಹುಟ್ಟಾಕಿದ್ರು?
ಜನ ಒಂದ್ ಕಡೆ ಕೂಡ್ಲಿ, ಅವರು ಅವರಲ್ಲಿ ವಿಚಾರಗಳನ್ನ ತಿಳುವಳಿಕೆಯನ್ನು ಕೊಡೋಣ, ಸ್ವಾತಂತ್ರ್ಯದ ಕಿಚ್ಚನ್ನು ಅವರಲ್ಲಿ ಮೂಡಿಸೋಣ.
ಹಾಂ ಹಾಂ, ಹೌದು ಹೌದು, ಮೂಡಿಸ್ಬೇಕು ಮೂಡಿಸ್ಬೇಕು.
ಸ್ವಾತಂತ್ರ್ಯದ ಕಿಚ್ಚನ್ನು ಅವರಲ್ಲಿ ಮೂಡಿಸುವ ಮೂಲಕ ನಮ್ಮ ದೇಶವನ್ನು ಆಳ್ತಕ್ಕಂಥ ಬ್ರಿಟಿಷರನ್ನ ಈ ದೇಶದಿಂದ ಈ ದೇಶದಿಂದ ಒದ್ದೋಡಿಸ್ಬೇಕನ್ನತಕ್ಕಂಥ ಒಂದು ಹಿನ್ನೆಲೆಯಿಂದ ಅದು ಕೌಟುಂಬಿಕವಾಗಿರ್ತಕ್ಕಂಥದ್ದನ್ನು ಸಾರ್ವತ್ರಿಕವಾಗಿ ಉಳಿಸಿರೋದು.
ಹೌದು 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 ಹೌದು. ಹ್ಞೂ, ಹೌದು, ಕರೆಕ್ಟ್.
ಇವತ್ತು ಏನಾಗಿದೆ ಪರಿಸ್ಥಿತಿ ಅಂದ್ರೆ, ಈ ಗಣೇಶನನ್ನು ಕೂಡಿಸ್ಲಿಕ್ಕೆ ಗಲಾಟೆ ಶುರುವಾಗಿದೆ, ಗಣೇಶನಿಗೆ ಪೊಲೀಸ್ ನಿಯೋಜನೆ ಶುರುವಾಗಿದೆ.
ಹ್ಞೂ ಹ್ಞೂ ಬಂದೋಬಸ್ತ್ ಬೇಕಾಗ್ತದೆ.
ಒಂದು ಅದು ಬಿಳುಕುಗೋಡಿಗೆ ಕೂಡ ಪೊಲೀಸ್ ಸಂಯೋಜನೆ, ಅದು ಆತನ ಆತನನ್ನ ಕೂಡಿಸಿ ಪ್ರತಿಷ್ಠಾಪನೆ ಮಾಡೋ ಕೂಡ.
ಹೌದು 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 ಹೌದು. ಹಾಂ. ಹ್ಞೂ
ಇದು ನಿನ್ನೆ ಒಂದು ಟಿವಿಯಲ್ಲಿ ನೋಡಿದೆ ನಾನು ಶಿವಣ್ಣರೇ, ಈ ಗಣಪತಿ ಸರ್ವ ವಿಘ್ನ ವಿನಾಶಕ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ವಿಘ್ನ ವಿನಾಶಕನನ್ನು ಕೂಡಿಸೋ ಬಂದಾಗ ಕೂಡ ದಿಕ್ಕುಗಳನ್ನು ನೋಡಿ ಕೂಡಿಸ್ಬೇಕಂತ, ಪೂರ್ವಕ ಮತ್ತು ಯಾವ್ದು ಪಶ್ಚಿಮಕ ಅಂತ ಹೇಳಿದ್ರು.
ಹ್ಞೂ ಹೌದು. ಹ್ಞೂ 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 ಹೌದು.
ಆತನ ಮುಖ ಆ ಕಡೆ ಇರ್ಬೇಕಂತ, ಬೇರೆ ಕಡೆ ಇರಬಾರ್ದಂತ. ಇದ್ರೆ ಆ ಈ ಬೇರೆ ಬೇರೆ ಮುಖಗಳನ್ನು ಮಾಡಿ ಇಡೋದ್ರಿಂದ ಆ ಅದರ ಲಾಭ ನಮಗೆ ತಟ್ಟೋದಿಲ್ಲ ಅಂತ.
ಹ್ಞೂ ಹ್ಞೂ
ಇದು ಇದು ಯಾರು ಹೇಳಿದ್ರು ಅವ್ರಿಗೆ?
ಇದು ನೋಡ್ರಿ, ಇದು ಪಂಚಾಂಗ ಹೇಳಿದ್ರೆ ಕೆಲಸ. ಹಾಂ, ಪಂಚಾಂಗ ಹೇಳೋರು, ಈ ದಿಕ್ಕುಗಳನ್ನು ಹೇಳೋರು, ಇವೆಲ್ಲ ದಿಕ್ಕು ತ ನಾ ನಮ್ಮ ಗೆಳೆಯರು ಜೇವರಿಗೆಯವರು ಕಲ್ಲ ಅವರು ಒಂದು ಸಲ ಮಾತು ಹೇಳಿದ್ರು ಅವರು, ಈ ದಿಕ್ಕುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಇಲ್ಲಿ ಬಂದಾಗ ಕೇಳಿದಾಗ ಒಂದು ಮಾತು ಹೇಳಿದ್ರು, ಸರ್ ದಿಕ್ಕು ತಪ್ಪಿದ್ರೆ ದಿಕ್ಕು ಕೇಳ್ತಾವಂತಂದ.
ಹ್ಮ್ ಹಾ, ದಿಕ್ ತಪ್ಸೋದು. ಹ್ಮ್ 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 ಹಾ, ದಿಕ್ಕು ಯಾರು ತಪ್ಪಿರ್ತಾರ ಹುಡುಕಾಡೋದು.
ದಿಕ್ಕು ತಪ್ಪಿದವಕ್ಕೆ ದಿಕ್ಕು ದಿಕ್ಕು ಸುಧಾರಿಸ್ತಾವ, ದಿಕ್ಕು ಕೇಳ್ತಾವ ಹೊರತಾಗಿ ದಿಕ್ಕಿನಿಂದ ಸರಿಯಾದ ದಿಕ್ಕಿಗಿದ್ದವರು ಕೇಳೋದಿಲ್ಲ ಅಂತಕ್ಕಂಥ ಮಾತು ಆತ ಹೇಳಿದ್ದು ಭಾಳ ಸತ್ಯವಾದ ಮಾತು.
ಓ ಓ ಓ ಓ ಹ್ಮ್ ಹಾ ಹ್ಮ್
ಯಾಕಂದರೆ ಸುತ್ತ ಎಷ್ಟು ನೋಡಿ, ಸುತ್ತ ಜಗತ್ತೇ ಗುಂಡದು, ಅವಕ್ಕೆ ಹೆಂಗೆ ಮಾಡ್ತೀರಿ ನೀವು?
ಹ್ಮ್ ಹಾ
ಅಷ್ಟು ದಿಕ್ಪಾಲಕರನ್ನ ಹೆಂಗೆ ತರ್ತೀರಿ? ಎಂಟು ಮಂದಿನ ಹೆಂಗೆ ಮಾಡ್ತೀರಿ?
ಅಲ್ಲ, ಭೂಮಿನೇ ಭೂಮಿನೇ ಗೋಲಾಕಾರವಾಗಿ ಅಂದಮೇಲೆ ಆ ಪ್ರಶ್ನೆನೇ ಬರೋದಿಲ್ಲ.
ಹಾಂ ಹಾಂ, ಭೂಮಿನೇ ಗೋಲಾಕಾರ ಅಂದಾಗ ಅದ್ರ ಕಲ್ಪನೆನೇ ಸುಳ್ಳು ಅಂತ ಅರ್ಥ ಇದೆ.
ಸುಳ್ಳು. ಮೊದಲ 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 ಮಾತುಗಳಲ್ಲೇ ಅದು ಸುಳ್ಳು ಅಂತ ಅನ್ನೋದು ಪ್ರೂವ್ ಆಗಿಬಿಡ್ತದೆ.
ಹಾಂ, ಹೋಗ್ತದೆ ಮತ್ತೆ. ಹೌದು, ಎಲ್ಲಿಂದ ಬರ್ತದೆ ಮತ್ತೆ?
ಅನುಮಾನಗಳ ದಿಕ್ಕಲ್ಲಿ ಬರ್ತಲ್ಲಿ, ಎಂಟು ದಿಕ್ಕಲ್ಲಿ ಬರ್ತದೆ, ದಶ ದಿಕ್ಕಲ್ಲಿ ಬರ್ತದ.
ಅಲ್ಲ, ಅದು ಅದು ಮಣ್ಣಿಂದು.
ಹೌದೌದು.
ಅದಕ್ಕೆ ಮತ್ತೆ ಆ ಪೌರಾಣಿಕ ಕಥೆಗಳನ್ನು ನೋಡಿದ್ರೆ ಭಾಳ ಅದ್ಭುತವಾದ ಮಾತು ಅದು.
ಹ್ಮ್
ಆತ ನೋಡೋದು ಇನ್ನೇ ಆತ ಆತ ತ ಹೇಳ್ತಿ ಹೋಗಿ ಜಳಕ ಮಾಡಕ್ಕಂತ ಮೈಲಿಂದ ಮಾಡಿದ್ಲು, ಅದು ಇದು ಏನೋ ಕಥೆಗಳು ಬರ್ತವೆ.
ಬರ್ತ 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 ಹ್ಮ್
ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿ ಕತೆ ಬರ್ತದ. ಆಕೆ ಮೈ ತೊಗೊಳಕ್ ಕುಂದಿರ್ತಾಳ, ಬಾಗಿಲ ಅಂತ ಈ ಹುಡುಗನ ಕೂಡಿಸ್ತಾಳ. ಆ ಶಿವ ಬರ್ತಾನ, ಶಿವ ಗುರ್ತಾಗಲ್ಲ, ಅದು ಯಾರಂತ ಕೇಳ್ತಾನ, ನಾ ಬಿಡೋದಲ್ಲ ಅಂತ ಹೇಳ್ತಾನ. ಏನೋ ಗದ್ದಲ ನಡೆದ ಕಡೆಗೆ ಅದು ಅವನ ಶಿರಚ್ಛೇದನೆ ಮಾಡ್ತಾನೆ.
ಹ್ಮ್
ಆ ಈಕಿ ಹೆಂಡ್ತಿ ಬಂದು ಮತ್ತೆ ಗುಳಾಡಿ ಅದು ಇದು ತಿಕ್ಕಿ ಇದು ಮಾಡ್ಕೊಂಡ್ಮ್ಯಾಗ.
ಅಲ್ಲ, ಒಂದು ಪ್ರಶ್ನೆ ಈ ಕತೆ ಬಂದಾಗ, ತನ್ನ ಮಗನೇ ಅಂತ ಗೊತ್ತು ಹಿಡಿದಂತ ಪರಮಾತ್ಮ
ಹೌದು ಹೌದು, ಹಾಂ, ಪರಮಾತ್ಮ, ಹೌದು ಹೌದು, ಹೌದು, ಗಣಪತಿ.
ಸರ್ವ ವಿಘ್ನ ವಿನಾಶಕ ಗಣಪತಿ ಅಂತ ಕರಿತೀವಿ ನಾವು.
ಹ್ಞೂ,
ಈ ಗಣಪತಿ ತನಗೆ ವಿಘ್ನ ಬಂದಾಗ ಆತ ಅದು ಹೇಳಿಲ್ಲ ಹೇಳಿಲ್ಲ.
ಅವ್ರ ತಂದೆ ತಾವು ಹೇಳಿಲ್ಲ ಅವನು.
ಆಮೇಲೆ ತಂದೆಗೆ ಮಗ ಕೂನಿಲ್ಲ, ಮಗನಿಗೆ ತಂದೆ ಕೂನಿಲ್ಲ.
ಹ್ಞೂ, ಹಾಂ, ಏನಿಲ್ಲ ಏನಿಲ್ಲ, ಹೆಂಗ?
ಇವರು ಇವರು ನಮ್ಮನ್ನ ಹೆಂಗ ಬಚಾವ್ ಮಾಡಬಲ್ಲರು?
ಹೌದು, ನ- ಬರೇ ಮಣ ಸುಳ್ಳು.
ಅಂದ್ರೆ ಪ್ರಶ್ನೆಗಳು ಯಾವತ್ತು ನಾವು ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಅವತ್ತು ದೇವರ ಅಸ್ತಿತ್ವ ಅಲಿಗಾಡಕ್ಕೆ ಶುರು ಮಾಡ್ತೀವಿ, ಅಲಿಗಾಡ್ತವೆ.
ಹಾಂ ಅಳ್ಳಾಡ್ತಾವ ಅಳ್ಳಾಡ್ತಾವ ಅಲ್ಲಾಡ್ತಾವ ಅಲ್ಲಾಡ್ತಾವ.
ನಾವು ಪ್ರಶ್ನೆ ಮಾಡದೆ ಎಲ್ಲವನ್ನೂ ಒಪ್ಕೊಂಡು ಬಿಡ್ತೀವಲ್ಲ, ಆದ್ರೆ ಹಾಗಾಗಿ ಅದು ಬೆಳಕಂತ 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 ಅದೊಂದು ಸಂಪ್ರದಾಯವಾಗಿ ಅದು ಬಲಾಢ್ಯವಾದ ಧರ್ಮದ ಕುರುಹಾಗಿ ಇವತ್ತು ಬಂದು ನಿಂತಿದೆ.
ಹೌದು. ಹ್ಞೂ ಹೌದು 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 ಹೌದು. ಹ್ಞೂ ಹೌದು.
ನೋಡ್ರಿ, ಕಳೆದ ಕಳೆದ ವರ್ಷ ನಮ್ಮ ಸಾಣೆಹಳ್ಳಿಯ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಲಿಂಗಾಯತರ ಕುರಿತು ಒಂದು ಮಾತು ಹೇಳಿದ್ರು.
ಹ್ಞೂ ಹಾಂ ಹೌದು. ಹ್ಞೂ
ನೀವು ಲಿಂಗಾಯತರಿಗೆ ಗಣಪತಿ ಪೂಜಿಸುವ ಅವಶ್ಯಕತೆ ಇಲ್ಲ, ಆತ ವಿಘ್ನ ವಿನಾರಕ ವಿಘ್ನ ವಿನಾಶಕನಲ್ಲ, ಅದು ಬರೀ ಕೇವಲ ನಂಬಿಕೆ ಮಾತ್ರ.
ಹ್ಞೂ ಇಲ್ಲ. ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಹಾಗಾಗಿ ನೀವು ಬಸವಾದಿ ಶರಣರ ತತ್ವ ಚಿಂತನೆಗಳನ್ನು ಓದುವ ಮೂಲಕ, ಅದನ್ನು ನಿಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಇಷ್ಟಲಿಂಗವನ್ನು ಪೂಜೆ ಮಾಡಬೇಕು.
ಹ್ಞೂ ಹೌದು. ಹ್ಞೂ ಹೌದು.
ಇಷ್ಟಲಿಂಗ ಇದು ಕಷ್ಟದ ಲಿಂಗ ಅಲ್ಲ, ಇದು ಕೂಡ ಪೃಥ್ವಿಯ ರೀತಿಯಲ್ಲಿ ಗೋಲಾಕಾರವಾಗಿದೆ.
ಅಲ್ಲ ಅಲ್ಲ. ಹೌದು.
ಇದರೊಳಗಡೆ ನೀನು ಅಣುವಿನೊಳಗಿನ ಅಣುವಿನೊಳಗೆ ಅಣು ಮಹಾ ಅಣು ಅಂತನ್ನತಕ್ಕಂಥ ಮಾತನ್ನ ಅವರು ಹೇಳಿದ್ರೆ ಅದನ್ನು ತಿರುಚಿ ಯಾರ್ಯಾರೋ ಏನೇನೋ ಏನೇನೋ ಅಕಳ ಸಕಳ ಅವ್ರ ಬಗ್ಗೆ ಬರೆದು ವಿವಾದಗಳನ್ನು ಎಬ್ಬಿಸಿದ್ರು.
ಜಗತ್ತಿನ ಸಂಕೇತನೇ ಅದು. ಹಣ. ಹೌದು ಹೌದು ಹ್ಞೂ ಹೌದು. ಹೌದು ಬರೀ ಎಲ್ಲಿ ಸರ್? ಹೌದು. ಹ್ಞೂ
ಆದರೆ ವಾಸ್ತವ ಸಂಗತಿಯನ್ನು ಹೇಳಿಕೊಡ್ತಕ್ಕಂಥ ಪತ್ರಕರ್ತರ ಸಂಖ್ಯೆ, ಬರಹಗಾರರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ.
ಹ್ಞೂ ಹೌದು. ಇಲ್ಲ, ಭಾಳ ಕಡಿಮೆ ಅದ. ಹ್ಞೂ ಹ್ಞೂ ಹಾಂ
ನಿನ್ನೆ ಪತ್ರಿಕೆ ಓದಿದ್ರಿ, ಒಂದು ಪತ್ರಿಕೆಯಲ್ಲಿ ಬಹಳ ಪ್ರತಿಷ್ಠಿತ ಪತ್ರಿಕೆ ಅದು, ಅದೊಂದು ಸ್ವಲ್ಪ ವೈಚಾರಿಕತೆ ಆದಂತ ತಿಳ್ಕೊಂಡಿದೆ.
ಹ್ಞೂ
ಅವ್ರ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಒಬ್ಬ ಲೇಖಕ ಒಂದು ಒಂದು ಪತ್ರ ಬರೀತಾರೆ. ಅದ್ರಾಗ ಪತ್ರ ಬರೆದು ಏನ್ ಹೇಳ್ತಾರೆ ಅಂದ್ರೆ, ಈ ಸಾರ್ವಜನಿಕವಾಗಿ ಗಣೇಶನ ಕೂಡಿಸೋದ್ರಿಂದ ಅಲ್ಲಿ ಮಕ್ಕಳನ್ನ ಕಳಿಸ್ಬೇಕಂತ, ಕಳಿಸಂದ್ರೆ ಅವ್ನಿಗೆ ಸಾರ್ವಜನಿಕ ಪ್ರಜ್ಞೆ ಬೆಳೀತದಂತ.
ಹ್ಞೂ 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 ಹ್ಞೂ
ಆದ್ರೆ ನಮ್ ಅಲ್ಲಿ ಎಲ್ಲಿ ಆತ ಎಲ್ಲಿ ನೋಡೋಣ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಂತೂ ರೋಲ್ ಕಾಲ್ ಶುರು ಆಗ್ತದೆ.
ಹ್ಞೂ ಹೌದು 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 ಗಲ್ಲಿ ಗಲ್ಲಿ ಗಲ್ಲಿ.
ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಹುಡುಗರು ದಾರ ಹಿಡ್ಕೊಂಡು ನಿಂತಿರ್ತಾರ, ಬ್ಯಾಟ್ ಬಾಲ್ ಹಿಡ್ಕೊಂಡು ನಿಂತಿರ್ತಾರ, ಕೆಲವು ಕಡೆ ಸರಪಳಿ ಹಿಡ್ಕೊಂಡು ನಿಂತಿರ್ತಾರೆ, ಇನ್ನು ಕೆಲವು ಕಡೆ
ಹೌದು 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 ಹೌದು. ಹದಿನೈದು ಹದಿನೈದು ದಿವಸ ಮೊದಲೇ ಗಣಪತಿ ಕೂಡ್ಸೋದಕ್ಕಿಂತ ಮೊದಲು ಹದಿನೈದು ದಿವಸ ಮೊದಲನೇ ಹಗ್ಗ ಹಾಕಿ ಹಿಡಿಯೋರು ಯಾರು, ಚೈನ್ ಹಾಕಿ ಹಿಡಿಯೋರು ಯಾರು, ಕಲ್ಲು ಒಟ್ಟು ಬಿಡೋರು ಯಾರು, ಏನು ಒಂದು ವಸೂಲಿ ಮಾಡ್ಲಾಕ ಏನು ದಂಧ ಏನು ಬೇಕು ಬೇಕೋ ಅವೆಲ್ಲ ಚಟುವಟಿಕೆಗಳು ನಿರಾಳವಾಗಿ ನಡೀತೇವೆ.
ಹಾ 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 ಹಾ
ಯಾರು ಏನು ಅನ್ನಂಗಿಲ್ಲ, ಏನನ್ನು ಜಗಳ ಆಡ್ತಾರೆ.
ಹ್ಮ್
ಹಾಂ
ಹೋಗ್ಲಿ, ಈ ಗಣೇಶ ಉತ್ಸವವನ್ನು ಕೂಡಿಸೋ ಮೂಲಕ ಆತನಿಗೆ ಸಾಂಪ್ರದಾಯಿಕವಾಗಿ ಅಥವಾ ಧಾರ್ಮಿಕವಾಗಿ ಒಳ್ಳೊಳ್ಳೆ ಹಾಡುಗಳನ್ನು ಹೇಳ್ಬೋದು, ಬೇರೆ ಬೇರೆ ಇತರ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸ್ಬೋದು.
ಹಾಂ ಹ್ಞೂ ಹೌದು ಹೌದು. ಹ್ಞೂ
ಅವು ಯಾವ ಮಾಡ್ತಾ ಇಲ್ಲ. ಆ ಡಿಜೆಗಳು ಬಂದವು ಇತ್ತೀಚೆಗೆ.
ಹಾಂ ಬರೀ ಅದೇ ಕುಣಿಯೋದು.
ಆ ಡಿಜೆ ಸಪ್ಪಳಕ್ಕೆ ಎಷ್ಟೋ ಸಲ ನಾವು ಕ ಭಾರತದಲ್ಲಿ ವರದಿಯಾದಂತಹ ಸಂಗತಿಗಳನ್ನು ಗಮನಿಸಿದ್ರೆ ಹಾರ್ಟ್ ವೀಕ್ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗ್ಯದ.
ಹ್ಞೂ ಹೌದು ಹೌದು ಹೌದು. ಆಗ್ತ ಆಗ್ಯದಂತ ಮೊನ್ನೆ ಒಂದ್ಸಲ ನೋಡೀವಿ.
ಓ, ಹಾರ್ಟ್ ಅಟ್ಯಾಕ್ ಆಗ್ಯದ.
ಹೌದು ಹೌದು ಹೌದು
ಆಮೇಲೆ ಸಣ್ಣ ಎಳೆಯ ಮಕ್ಕಳಿದ್ರೆ, ಇನ್ನು ಬೆಳೆಯುವ ಹೊಸಗೂಸುಗಳಿದ್ರೆ ಅವು ಈ ಈ ಸಪ್ಪಳಕ್ಕೆ, ಈ ಗದ್ದಲಕ್ಕೆ
ಹೌದು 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 ಹೌದು.
ಆತಂಕಕ್ಕೆ ಒಳಗಾದಂಥ, ತಂದೆ ತಾಯಿಗಳ ಆತಂಕಕ್ಕೆ ಒಳಗಾದಂಥ ಸಂಗತಿಗಳನ್ನು ನಾವು ನೋಡ್ತಾ ಇದ್ದೀವಿ.
ಹ್ಞೂ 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 ಹೌದು.
ಇದೆಲ್ಲ ಏನು ತೋರಿಸಕತ್ತೈತಿ ಇವತ್ತು? ಧರ್ಮ ಯಾವ ಧರ್ಮ ಅಂದ್ರೆ ಭಯವನ್ನು ಸೃಷ್ಟಿಸುವವರಾಗಿರಬಾರ್ದು.
ಈ ಭಯ ಹಾಂ
ಇದು ಭಯವನ್ನು ಸೃಷ್ಟಿ ಮಾಡಕತ್ತೈತಿ. ಈ ಭಯವನ್ನು ಸೃಷ್ಟಿ ಮಾಡ್ತಕ್ಕಂಥ ಆಚರಣೆಗಳು ನಮ್ಗೆ ಬೇಕಾ?
ಬ ಹೌದು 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 ಹೌದು.
ಈ ಧರ್ಮ ಇದು ನಿಜಕ್ಕೂ ಧರ್ಮದ ಆಚರಣೆಯ?
ಅಲ್ಲ.
ಭಯವನ್ನು ಕಳೀತಕ್ಕಂಥದ್ದು, ನಿರ್ಭಯವಾಗಿ ಬೆಳೀತಕ್ಕಂಥ ವಾತಾವರಣವನ್ನು ಕಲ್ಪಿಸುವುದು ಧರ್ಮದ ಕರ್ತವ್ಯ ಅಂತ ನಾನು ತಿಳ್ಕೊಂಡಾಗ, ಬಹುಶಃ ಬಹುತೇಕ ಹಿಂದಿರತಕ್ಕಂಥ ದಾರ್ಶನಿಕರು ಕೂಡ ಇದನ್ನೇ ಹೇಳಿದ್ದಾರೆ.
ಹ್ಞೂ ಹೌದು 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 ಹೌದು.
ಆದರೆ ಇದನ್ನು ಹೊರತುಪಡಿಸಿ ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ಇದು ಬಹುಶಃ ಇದು ನಿಲ್ಲುವ ಯಾವ ಲಕ್ಷಣಗಳು ಇಲ್ಲ.
ಭಯ ಕಾಣಂಗಿಲ್ಲ ಕಾಣಂಗಿಲ್ಲ, ನಿಲ್ಲೋದಿಲ್ಲ ನಿಲ್ಲೋದಿಲ್ಲ ನಿಲ್ಲೋದಿಲ್ಲ.
ಬಹುಶಃ ವರ್ಷ ವರ್ಷ ಮತ್ತೊಂದು ವರ್ಷ ಮತ್ತೊಂದು ವರ್ಷಕ್ಕೆ ಹೆಚ್ಚಿಗೆ ಆಗ್ತಾನೆ ಹೊರಟಿದೆ.
ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚೇ ಆಗ್ತದೆ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ.
ಅಲ್ಲ, ಇದರಿಂದ ಲಾಭ ಯಾರಿಗೆ?
ಲಾಭ ಯಾರಿಗಿಲ್ಲ, ಅವೆಲ್ಲ ಅಂಗಡಿಯರಿಗೆ ಲಾಭ ಆಗ್ತದೆ.
ಹ್ಮ್ ಹ್ಮ್
ಹ್ಞೂ ಇವ್ರು ಮಾಡಿದರಿಗಂತ ಪೂಜೆ ಮಾಡಿದರಿಗಂತ ಇಲ್ಲ, ಪೂಜಾರಿ ಪೂಜಾರಿಗೆ ಒಂದಿಟ್ಟು ಲಾಭ ಆಗ್ಬೋದು.
ಪೂಜೆ ಫಲ ಇಲ್ಲ. ಹ್ಮ್
ಉಳಿದುವೆಲ್ಲ ಹಣ್ಣು ಕಾಯಿ ಮಾರರಿಗೆ, ಅವ್ರಿಗೂ ಜೆಂಡ ಮಾರರಿಗೆ, ಅವೆಲ್ಲ ಮೂರ್ತಿ ಮಾರರಿಗೆ ಅವರಿಗೆ ಅವರಿಗೆ ಲಾಭ ಆಗ್ತದೆ ಹೊರತಾಗಿ.
ಅಲ್ಲ, ಇದು ಇದು ಲಾಭ ಆಗಲಿ, ವ್ಯಾವಹಾರಿಕವಾಗಿ ನೋಡಿ ಒಂದು ಲಾಭ ಆಗಲಿ.
ಹ್ಞೂ ಹಾಂ ಹಾಂ ಹಾಂ
ಆದ್ರೆ ಗಣೇಶನಿಗೆ ಪೂಜೆ ಮಾಡೋದ್ರಿಂದ ಪೂಜೆಯ ಫಲ ನಮಗೆ ಸಿಗ್ತಂತ ಅನೇಕ ಮಹಿಳೆಯರು ಹೇಳ್ತಾರ.
ಹಾಂ ಮಾಡಿದವ್ರಿಗೆ ಬಂದ ಫಲ ಏನು?
ಆಮೇಲೆ ನನ್ನ ಮಗನಿಗೆ ಈ ಥರ ಪಾಸ್ ಆಗ್ಬೇಕಂತ ಅನ್ನೋದು, ಅಥವಾ ನನ್ನ ಹೆಂಡತಿ ಗರ್ಭಿಣಿ ಆಗ್ಬೇಕಂತ ಅನ್ನೋದು, ನನ್ನ ಮಗನಿಗೆ ಒಳ್ಳೆ ಶೀಟ್ ಸಿಗ್ಲಿ ಅಂತಕ್ಕಂಥ ಹರಕೆ ಹೊತ್ಕೊಳ್ಳೋದು ಸಿಗ ವಾಸ್ತವವಾಗಿ ಸಿಗೋದಿಲ್ಲ.
ಹಾಂ ಆಗ್ತದೆ ಅನ್ನೋದು. ಹೌದು, ಸಿಗುತ್ತದ ಹಂಗಂದ್ರೆ. ಅಲ್ಲಲ್ಲ, ಈಗ ಗಣಪತಿ ಒಂದೇ ಅಲ್ಲ, ಯಾವ ದೇವ್ರ ಮುಂದೆ ಕೂತ್ರು ಏನಿಲ್ಲ.
ಹ್ಮ್ ಹ್ಮ್
ಓದಿದ್ರ ಬರೆದ್ರ ಕಲ್ತ್ರ ಏನಾದ್ರೂ ಮಾಡಿದ್ರೆ ಆಗ್ಬೋದೇ ಹೊರತಾಗಿ ಅದ್ರ ಮುಂದೆ ಕೂತ್ರೆ ಏನಾಗಿಲ್ಲ.
ಹ್ಮ್ ಹ್ಮ್ ಅಂದ್ರ ಪ್ರಯತ್ನದ ಮೂಲಕ ಆಗ್ತದೆ ಏನಾದ್ರು.
ಅದು ಪ್ರಯತ್ನ ಬೇಕು, ಪ್ರಯತ್ನ ಇರಲಾರ್ದು ಏನು ಮಾಡೋಕ್ಕಾಗಲ್ಲ.
ಪ್ರಯತ್ನ ಇಲ್ಲ ಅಂದ್ರೆ ಹಾ
ಹಾಂ, ಪ್ರಯತ್ನ ಅಲ್ಲ. ಗಣಪತಿ ನೋಡು ಎಷ್ಟು ಅವನ್ನ ಹೆಂಗೆ ಮಾಡ್ರ ಅಂದ್ರೆ, ಮೊದಲನೇ ಮೊದಲನೇ ಅಕ್ಷರನೇ ಆತಿಗೆ ಬರಿಬೇಕದು.
ಹಾ ಹಾ
ಆರಂಭ ಆರಂಭ ಏನೇ ಬರಿಬೇಕಾದ್ರೆ ಮೊದಲು ಶ್ರೀ ಗಣೇಶಾಯ ನಮಃ ಅಂತ ತಿಳ್ಕೊಂಡೆ ಆರಂಭ ಮಾಡ್ತಕ್ಕಂಥದ್ದು.
ಹ್ಮ್
ಯಾಕಂದ್ರೆ ಅದು ಭಾಳ ಶಾಣೆ ನಾನು.
ಹ್ಮ್
ಈ ಕಲ್ಪನೆ ಹೆಂಗೆ ಬಿತ್ತಾರ ನೋಡಲ್ಲಿ.
ಈ ನನ್ನ ನಂದೊಂದು ಪ್ರಶ್ನೆ ಶಿವಣ್ಣವ್ರೆ, ಈಗ ಯಾವುದೇ ದೇವರನ್ನ ನಾವು ಪೂಜೆ ಮಾಡಲಿ, ಯಾವುದೇ ದೇವರಿಗೆ ನಾವು ಹರಕೆ ಹೊರಲಿ, ಅಥವಾ ಯಾವುದೇ ದೇವರನ್ನ ನಾವು ಪ್ರಾರ್ಥಿಸಲಿ, ಅವ್ರಂಗೆ ನಾವು ಹೋಗ್ಬೇಕಂತ ಒಂದು ಆಲೋಚನೆ ಇರ್ತದೆ, ಎಲ್ಲ ಮನುಷ್ಯಗೆ ಇರ್ತದೆ.
ಹಾಂ ಹೌದು, ಹ್ಞೂ ಹ್ಞೂ ಹೌದು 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 ಹೌದು
ಅದ್ರಾಗ ನಮ್ಮಲ್ಲ ಗಣೇಶನಂಗ ಪೂಜೆ ಮಾಡಿದ್ರೆ ವಿಘ್ನ ವಿನಾಶಕ ಆಗ್ತಾನೆ ಅಂತ ಹೇಳ್ತಾರೆ.
ಹ್ಞೂ
ಅದು ವಿಘ್ನ ವಿನಾಶಕ ಆದ್ರೂ ಯಾರನ್ನ ತನಗೆ ತನಗೆ ಬಂದ ವಿಘ್ನನ್ನೇ ಆತ ಪರಿಹರಿಸ ಪರಿಹಾರ ಮಾಡಿಕೊಳ್ಳಿಲ್ಲ, ಪರಿಹಾರ ಮಾಡಿಕೊಳ್ಳ.
ಹ್ಞೂ ಯಾರಾಗಿಲ್ಲ, ಆಗಿಲ್ಲ ಆಗಿಲ್ಲ ಯಾರಿಗಿಲ್ಲ
ಜೊತೆಗೆ ಈಗ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಸಹಜವಾಗಿ ಆತನಲ್ಲಿರುವ ಗುಣಗಳು, ಆತನ ಚಟುವಟಿಕೆಗಳು, ಆತನ ಆಕಾರ ವಿಕಾರಗಳು ನಮಗೂ ಬರಲ್ಲ ಅಂತ ಅರ್ಥ ತಾನೆ.
ಆಗಿಲ್ಲ. ಹ್ಞೂ ಹೌದು, ಆಕಾರ ಬಂದ್ರೆ ಇವ್ರು ಇರ್ತಾರ, ಇಟ್ಕೊಂತಾರ.
ಎಲ್ಲಿಗೆ ಹೋಗ್ತಾರೆ?
ಆ ಜನಕ್ಕಿದ್ದನ್ನೇ ಆ ಗಣಪತಿನೇ ಬೇಡ್ಕೊಂಡು ಗಣಪತಿನೇ ಗಣಪತಿ ಅಂತ ಒಂದು ಮಗ ಹುಟ್ಟಿದ್ದ ಅಂತ ತಿಳ್ಕೊ, ಮನೆಗೆ ಇಟ್ಕಂಗಾರ ಇಟ್ಕೊಳ್ಳೋದಿಲ್ಲ, ಅಲ್ಲೇ ಕುತ್ತಿಗೆ ಸಾವಿಡ್ತಾರ ಅದಕ್ಕೆ.
ಹ್ಞೂ ಹಾ ಭಾಳ ಕಷ್ಟ, ಭಾಳ ಕಷ್ಟ. ಆ, ಅಂದ್ರೆ ವಾಸ್ತವನೇ ಬೇರೆ ಅದು.
ಹಾ, ಮತ್ತೆ
ಅಂದ್ರೆ ಜನಗಳಿಗೆ ಭ್ರಮೆಯ ಕಲ್ಪನೆಗಳು ಎಷ್ಟು ಚೆನ್ನಾಗಿ ಅವ್ರಿಗೆ ತಲುಪ್ತಾವೋ ವಾಸ್ತವದ ಸಂಗತಿಗಳು ರುಚಿಸೋದಿಲ್ಲ.
ಹೌದು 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 ಹ್ಞೂ ಹ್ಞೂ ಹೌದು
ಯಾಕಂದ್ರೆ ನೋಡ್ರಿ, ಸಿನಿಮಾಗಳಲ್ಲಿ ಒಬ್ಬ ವ್ಯಕ್ತಿ ಸುಮಾರು ಒಂದು ಐವತ್ತು ಮಂದಿ ಹೊಡಿತಾನೆ, ಇದು ನಮ್ಗೆ ಭಾಳ ಖುಷಿ ಆಗ್ತದೆ.
ಹೊಡಿತೀವಿ ಹೊಡಿತೀವಿ. ಹೌದು
ಆದರೆ ವಾಸ್ತವವಾಗಿ ಒಬ್ಬ ವ್ಯಕ್ತಿ ಹತ್ತು ಮಂದಿಗೆ, ಹನ್ನೊಂದು ಮಂದಿಗೆ, ಸಾವಿರ ಮಂದಿ ಹೊಡ್ಲಿಕ್ಕೆ ಸಾಧ್ಯ?
ಹ್ಞೂ ಇಲ್ಲ, ಸಾಧ್ಯ ಇಲ್ಲ, ಇಲ್ಲ ಇಲ್ಲ, ಹೆಂಗ ಆಗಲ್ಲ.
ಕಾರ್ಗಳನ್ನು ಜಂಪ್ ಮಾಡಕ್ಕೆ ಸಾಧ್ಯ? ಕಾರ್ಗಳನ್ನು ಪುಡಿ ಪುಡಿ ಮಾಡಕ್ಕೆ ಸಾಧ್ಯ ಆಗಲ್ಲ. ಆದರೆ ವಾಸ್ತವವನ್ನ ಒಪ್ಪಿಕೊಳ್ಳದ ಜನಗಳು ಮಾತ್ರ ಇಂಥ ಅವಾಸ್ತವ ಕಲ್ಪನೆಗಳನ್ನ ನಂಬ್ತಾರೆ.
ಹ್ಞೂ ಇಲ್ಲ. ಹೌದು, ಎಲ್ಲ ಈಗ ಮಾಧ್ಯಮಗಳ ಮೂಲಕ ಆಗಲಿ, ಸಿನಿಮಾ ಮೂಲಕ ಆಗಲಿ, ಮತ್ತೊಂದು ಮೂಲಕ ಆಗಲಿ ನಮ್ಮನ್ನ ಅವಾಸ್ತವ ಮಾತುಗಳನ್ನೇ ನಮಗೆ ಬಿಂಬಿಸ್ಲಾಕತ್ತಾರ ಹೊರತಾಗಿ, ತುಂಬಲಾಕತ್ತಾರ ಹೊರತಾಗಿ ವಾಸ್ತವ ಮಾತುಗಳಿಗೆ ಹೇಳತ್ತಾರಿಲ್ಲ.
ಹ್ಮ್ ಹ್ಮ್ ಯಾಕೆ ಹೇಳಲ್ಲ ವಾಸ್ತವ ಮಾತುಗಳನ್ನ ಅವ್ರು ಯಾರು ಯಾಕೆ ಹೇಳಲ್ಲ?
ಇಲ್ಲ, ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಯಾಕೆ ಹೇಳಲ್ಲ? ಅಲ್ಲ, ಯಾಕೆ ಹೇಳಲ್ಲ?
ರಂಜನೆ ಇಲ್ಲ ಅಲ್ಲಿ.
ಹ?
ವಾಸ್ತವದಲ್ಲಿ ರಂಜನೆ ಇಲ್ಲ, ಅವಾಸ್ತವದಲ್ಲಿ ರಂಜನೆ ಇದೆ.
ಅಂದ್ರೆ ಜನಗಳಿಗೆ ರಂಜನೆ ಬೇಕು, ಅಂದ್ರೆ ಜ್ಞಾನ ಬೇಕಾಗಿಲ್ಲ
ರಂಜನೆ ಬೇಕಾಗಿದೆ. ಹಾ, ಇಲ್ಲ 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 ಇಲ್ಲ.
ಹಾ, ಅದಕ್ಕೆ ಹೇಳ್ತಾರೆ ಶರಣರು, ಜ್ಞಾನದ ಬಲದಿಂದ ಅಜ್ಞಾನದ ಕೆಡ ನೋಡ, ಜ್ಯೋತಿಯ ಬಲದಿಂದ ತಮಂಧದ ಕೆಡ ನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡ ನೋಡ.
ಹಾಂ, ಅಜ್ಞಾನದ ಕೇಡ. ಹೌದು ಹೌದು. ತಮಂದದ ಕೇಡ. ಹೌದು. ಅಸತ್ಯದ ಕೇಡ ನೋಡು. ಹೌದು.
ಈ ಇದು ಅತ್ಯಂತ ಸ್ಪಷ್ಟವಾಗಿ ಅದ.
ಹ್ಞೂ
ಈ ಸ್ಪಷ್ಟ ಸತ್ಯವನ್ನ ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲಿ ಬಹುಶಃ ಇವತ್ತ ನಮ್ಮ ಭಾರತೀಯರದ ನಾವು ಯಾರು ಇಲ್ಲ ಅಂತ ಅನಿಸ್ತದ.
ಹೌದು. ಹಾಂ ಹೌದು. ಈಗ ಹೌದು, ಒಂದು ಒಂದು ಮಾತು, ಇದು ಗಣಪತಿ ಬಗ್ಗೆನೇ ಚನ್ನಬಸವಣ್ಣವರು ಒಂದು ವಚನದಲ್ಲಿ ಬರ್ತದೆ.
ಹ್ಮ್ ಹ್ಮ್ ಬೇಡವೋ
ಬಸವಣ್ಣ ಆತ ಒಂದ್ಸಲ ಇಂಚೆ ಬತ್ತ ಬಂದು ಇಲಿ ಇಲಿ ಬಂದಕ್ಕೆ ಅದು ಕಡ್ದಿರ್ತದೆ.
ಹ್ಮ್ ಇಲಿ ಇಲಿ ಹ್ಮ್
ಆ ಅದ್ರ ಬಗ್ಗೆ ಒಂದು ವಚನದಾಗ ಹೇಳ್ತಾನೆ ಚನ್ನಬಸವಣ್ಣ ಒಂದು ವಚನದಾಗ, ಅಯ್ಯೋ ಅಯ್ಯ ಬೇಡವೋ ಇಲಿಚಯ್ಯ, ನಿನ್ನೆ ಬಂದು ನಮ್ಮ ಶಿವದಾರವ ಕಡಿದೆ, ಮೊನ್ನೆ ಬಂದು ನಮ್ಮ ಸಜ್ಜಿಕೆ ಸಜ್ಜಿಕೆಯ ಕಡಿದೆ, ನಿಮ್ಮ ನಿಮ್ಮ ನಮ್ಮ ಶರಣರು ನಿನಗಂತರು ನಿನ್ನ ನಿಮ್ಮ ತಾಯಿ ಗಣಪತಿ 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 ಹ್ಞೂ ಗಣಪತಿ ನಿನಗಂಜರು ನಿಮ್ಮ ಗಣಪತಿ ಗಂಜರು, ಕೂಡಲ ಚನ್ನ ಸಂಗನ ಶರಣರು ನಿಮ್ಮ ಹಲ್ಲ ಕಳೆವರು ಅಂತಕ್ಕಂಥ ಮಾತನ್ನು ಚನ್ನಬಸವಣ್ಣ ಹೇಳ್ತಾನೆ.
ಹ್ಮ್ ಬೇಡವೋ ಎಲಿಚಯ್ಯ, ಹ್ಮ್ ಶಿವದಾರವ ಕಡೆದ, ಹ್ಮ್ ಸಜ್ಜಿಕೆ, ಹ್ಮ್ ನಿನ್ನ ಗಂಜರು ಗಣಪತಿ ಗಂಜರು, ಹ್ಮ್ ಹ್ಮ್ ದಂತ ಮುರಿಯುವರು, ಅಲ್ಲ ಕಡೆಯವರು ದಂತ ಮುರಿಯುವರು ಅಂತ ಮಾತನ್ನು ಬರೀತಾರೆ ಅವರು.
ಹಾಂ ಹೌದು, ಈ ಮಾತುಗಳೇನವಲ್ಲ ವಚನಗಳಲ್ಲಿರ್ತಕ್ಕಂಥ ವಾಸ್ತವ ತಿಳ್ಕೊಳಕ್ತಾ ಇರಲ್ಲ ಮಂದಿ.
ಅಂದ್ರೆ ಹ್ಮ್ ಅಲ್ಲ, ಈಗ ವಚನಗಳು ಇವತ್ತು ಜಗತ್ತಿಗೆ ಬರೀ ಕೇವಲ ಭಾರತಕ್ಕಲ್ಲ ಮತ್ತು ಕೇವಲ ಲಿಂಗಾಯತ ಧರ್ಮರಿಗೆ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲರಿಗೂ
ಹಾಂ ಹೌದು, ಅಲ್ಲ ಅಲ್ಲ ಅಲ್ಲ, ಎಲ್ಲರಿಗೆ ಮನುಷ್ಯತ್ವದ ಎಲ್ಲಿ ಇರ್ತದೆ ಅಲ್ಲಿ ವಚನಕಾರರು ಬೇಕು ಬೇಕು ಆ ಅಳವಡಿಸ್ಕೊಳ್ಳೋಕೆ ಅಷ್ಟೇ ಬೇಕದು.
ಹಾ ಹಾ ಮನುಷ್ಯತ್ವ ಅಳವಡಿಸಿಕೊಳ್ಬೇಕಾದ್ರೆ ಹ್ಮ್
ಅಲ್ಲಿ ಎಲ್ಲಿ ಮ ಎಲ್ಲಿ ಮನುಷ್ಯತ್ವದ ಅಳವಡಿಕೆ ಆಗ್ತದ ಅಲ್ಲಿ ಮನುಷ್ಯತ್ವ ಮನುಷ್ಯತ್ವ ಅಳವಡಿಕೆ ಆದಲ್ಲಿ ವಚನ ಸಾಹಿತ್ಯ ಹುಟ್ಟುತ್ತದ, ವಚನ ಸಾಹಿತ್ಯ ಹಿಡಿತದ.
ಹ್ಮ್ ವಚನಗಳು ಹಾ ಹಾ
ಇಲ್ಲಂದ್ರೆ ಹಿಡಿಯೋಕ್ಕಾಗಲ್ಲ. ಅದನ್ನ
ಹಾ ಅಂದ್ರೆ ಇದು ಈ ವಚನ ಸಾಹಿತ್ಯವನ್ನು ಸಂಪ್ರದಾಯವಾದಿಗಳು ತಿರಸ್ಕರಿಸ್ತಾರ, ಸತ್ಯವನ್ನು ಒಪ್ಪಿಕೊಳ್ಳುವವರು ತಿರಸ್ಕರಿಸ್ತಾರ, ಭ್ರಾಮಕ ಲೋಕದಲ್ಲಿದ್ದರೂ ಒಪ್ಕೊಳ್ಳೋದಿಲ್ಲ, ಒಪ್ಪಿಕೊಳ್ಳೋದಿಲ್ಲ.
ತಿರಸ್ಕೃತ ಅವ್ರು ಬೇಕಾಗಿಲ್ಲ, ಅದಕ್ಕೆ ಒಪ್ಪದಲ್ಲ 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 ಒಪ್ಪದಲ್ಲ. ಹೌದು, ಭ್ರಮೆ, ಅದು ಭ್ರಮೆ ತೋರಿಸ್ಬೇಕಾಗ್ಯದ ಅವರಿಗೆ.
ಅಂದ್ರೆ ವಚನ ಸಾಹಿತ್ಯ ವಾಸ್ತವವನ್ನು ಹೇಳ್ತಾವ.
ಹೌದು, ವಚನ ಸಾಹಿತ್ಯ ವಾಸ್ತವದ ಮಾತುಗಳನ್ನು ಹೇಳ್ತಾವ. ಈ ಸ್ವರ್ಗ ನರಕದ ಬಗ್ಗೆ ಏನು ಹೇಳ್ಯಾರನವರು?
ಹ್ಮ್
ಹಾ, ಹೇಳ್ಯಾರ? ಹೇಳಿಲ್ಲ. ಇವರೇ ಹೇಳ್ತಾವ. ಈಗ ಏನಾಗದ, ಬಸವಣ್ಣವರಿಗೆ ಸತ್ಯಕ್ಕೆ ಸ್ವರ್ಗದ ಬಗ್ಗೆ ನರಕದ ಬಗ್ಗೆ ಹೇಳ್ತಂದ್ರೆ ಅಯ್ಯ ಎಂದ್ರೆ ಸ್ವರ್ಗ ಎಲ್ಲವೋ ಎಂದ್ರೆ ನರಕ ಅಂತ ಹೇಳಿಲ್ಲ.
ಹ್ಮ್ ಹೌದು
ಹಾ, ಮತ್ತೆ ಅದು ಅಲ್ಲಿ ಇತ್ತಂದ್ರೆ ಇಲ್ಲಿ ಯಾಕೆ ಹೇಳ್ತಂತ? ಇಲ್ಲಿ ಮಾತಕ್ಕೆ ಹೆಚ್ಚು ಒತ್ತು ಕೊಡ್ತಾನೆ ಹೊರತಾಗಿ ಅಲ್ಲಿ ಅದ್ರ ಬಗ್ಗೆ ಹೇಳೋದಲ್ಲ.
ಹ್ಮ್ ಹೌದು ಹೌದು
ನಾ ಮೊನ್ನೆ ಒಂದು ಮುಸಲ್ಮಾನರದ್ದು ಏನೋ ಒಂದು ಚರ್ಚೆ ನಡೆದಿತ್ತು, ಅದ್ರ ಬಗ್ಗೆ ನೋಡಿದೆ.
ಹ್ಮ್
ಆತ ಆತ ಹೆಂಗೆ ಹೇಳಕತ್ತೇನೆ ಅಂತಂದ್ರೆ ಅಲ್ಲಿ ಸ್ವರ್ಗದಲ್ಲಿ ನಿಮ್ಗಿಂತಿಂತ ಅಪ್ಸೈರ್ ಸಿಗ್ತಾರ, ನಿಮಗಿಷ್ಟು ಅನುಕೂಲ ಅಲ್ಲಿ ಮುಸಲ್ಮಾನರು.
ಯಾರು ಮುಸಲ್ಮಾನರು ಹೇಳ್ತಾರೆ. ಓ, ಅಲ್ಲಿ ಅಲ್ಲ, ಅಂದ್ರೆ ಅಲ್ಲಿನೂ ಮೌಢ್ಯ ಅಂತ ಹೇಳಿ
ಮೌಲ್ವಿ ಹೇಳ್ತಾನ. ಆಗ ಈ ಅವತ್ತೆಲ್ಲ ಈ ಸ್ವಾಮಿಗಳು ಎಲ್ಲರೂ ಕುಂತಾರ, ಹಿಂದೂ ಸ್ವಾಮಿಗಳು ಮುಸಲ್ಮಾನರ ಮೌಲ್ವಿ ಎಲ್ಲರೂ ಕುಂತು ಕೈ ಚರ್ಚೆ ಮಾಡಕತ್ತಾರ.
ಅವರು ಇವ್ರು ಒಪ್ತಾರ ಮೌಲ್ಯಗಳು. ಹಾ, ಪಾದ್ರಿಗಳು ಪಾದ್ರಿಗಳನ್ನು
ಆ ವ್ಯಕ್ತಿಗೆ ಅವ ಹೇಳಕತ್ತಾನ.
ಹಾಂ, ಪಾದ್ರಿ ಇದನ್ನೇ ಇಲ್ಲ ನೋಡಿಲ್ಲ.
ಅಲ್ಲಿ? ಹಾ,
ಆದ್ರೆ ಇವ್ರು ಮಾತ್ರ ಇದ್ರು, ಮೂರ್ನಾಲ್ಕು ಮಂದಿ ಸ್ವಾಮಿಗಳಿದ್ರು ಇವ್ರು.
ಇಬ್ಬರು ಹೇಳ ಸಮಾನ.
ಎಲ್ಲ ಎಲ್ಲಿ ಸಮಾನವಾಗಿ ಕೂತು ಹೇಳಕತ್ತಾರ.
ಹಾ.
ಅದನ್ನ ಅಲ್ಲೆಲ್ಲ ಹಿಂಗೆ ಕಲ್ಪನೆ ಅದ, ಹಿಂಗೆ ಅಲ್ಲೆಲ್ಲ ಭಾಳ ಅನುಕೂಲ ಇರ್ತದ. ಅವು ಸತ್ತು ಈ ಸ್ವರ್ಗಕ್ಕೆ ಹೋದ್ಮೇಲೆ ಹಿಂಗದ ಹಂಗದ ಅಲ್ಲಿ ಅಂದ್ರೆ ಸ್ವರ್ಗದ ಆಸೆಯನ್ನು ಎಷ್ಟು ವಿಜೃಂಭಿಸಿ ಹೇಳ್ತಾರಂತಂದ್ರೆ.
ಅಂದ್ರೆ ಈ ಬದುಕು ಈ ಬದುಕನ್ನ ಮರೆಮಾಚಿ, ಈ ವಾಸ್ತವದ ಬದುಕನ್ನ ಮರೆಮಾಚಿಸಿ ಅವಾಸ್ತವದ ಬದುಕಿಗೆ ನಮ್ಮನ್ನೆಲ್ಲ ಕೊಂಡೊಯ್ಬೇಕಂತಾರ.
ಹಾಂ ಹಾಂ ಹೌದು, ಕೊಂಡೊಯ್ತಾರೆ ಕೊಂಡೊಯ್ತಾರೆ ಕೊಂಡೊಯ್ತಾರೆ.
ಅಂದ್ರೆ ಭ್ರಾಮಕ ಲೋಕದಲ್ಲಿ ನಮ್ಮನ್ನು ಇಟ್ಟು ಅವರು ವಾಸ್ತವ ಲೋಕದಲ್ಲಿ ಬದುಕೈತಾರೆ.
ಹ್ಞೂ ಹೌದು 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 ಹೌದು
ಅವರು ಶಾಣ್ಯರ, ಅವರು ದಡ್ರಲ್ಲ, ಅವರು ಶಾಣ್ಯರರ. ಅವರು ಒಂದ್ ವೇಳೆ ನಮ್ಮ ತಲೆ ತಲೆ ಮೇಲೆ ಏನೋ ಒಂದು ಮೌಢ್ಯಗಳನ್ನು ಬಿತ್ತಿ ಬೆಳೆ ಭರ್ಪೂರವಾಗಿ ಬೆಳಕೈತಲ್ಲ.
ಹೌದು ಹ್ಞೂ. ಈಗ ಅಲ್ಲಪ್ರಭುನ ಒಂದು ವಚನ ಬರ್ತದೆ, ಸನಕ ಸನಂದಾದಿ ಮುನಿ ಜನಾಂಗಗಳು ಸತ್ಯರೆಂಬುದು ಹುಸಿ, ನಿತ್ಯರೆಂಬುದು ಹುಸಿ, ಸತ್ತರೆಂಬುದು ಮಾತ್ರ ದಿಷ್ಟ ಕಾಣಕು ಈಶ್ವರ ಅಂತಕ್ಕಂಥ ಮಾತು ಏನು ಹೇಳ್ತಾನ, ಎಷ್ಟು ವಾಸ್ತವದ ಮಾತು.
ಹಾ ಹಾ ಹ್ಮ್ ಓ <laughs> ಹೌದು ಹೌದು
ಹಾ, ಅವ್ರು ಸತ್ಯರು ಸತ್ಯರು ಯಾರು ಇರಕ್ಕೆ ಆಗಲ್ಲ,
ಹ್ಮ್ ಹೌದು ಹೌದು
ಇರಕ್ಕೆ ಆಗಲ್ಲ ಅಂತ ಹೇಳಕ್ಕಾಗಲ್ಲ, ಇರ್ಬೋದು.
ಹ್ಮ್
ಆದ್ರೆ ಈಗ ಹೇಳಿರ್ತಕ್ಕಂಥ ಸನಕ ಸನಂದಾದಿ ಮುನಿ ಜನಗಳೇನಾರಲ್ಲ, ಅವರು ಸತ್ಯರು ಅಲ್ಲ.
ಹ್ಮ್ ಅವರಲ್ಲ, ಅವ್ರು ಅವ್ರು ಸತ್ತಾರ, ಅವರು ಕೂಡ ಸತ್ತಾರ.
ಹಾ, ಸತ್ತದ್ದು ಮಾತ್ರ ಕರೆ. ಯಾರು ಸತ್ತಾರ ಅವ್ರನ್ನೇ ಇವರು ವಿಜೃಂಭಿಸಿ ಅವ್ರ ದೊಡ್ಡ ಒಂದು ಅವ್ರದೇ ಆಗಿರ್ತಕ್ಕಂಥ ಒಂದು ಲೋಕನ ಸ್ವರ್ಗ ನರಕ ಮಾ ಪಾತಾಳ ಏನೇನೇ ಏನೇನೋ ಮಾಡಿ ಜನರಿಗೆ ಆ ಕಡೆ ಲಕ್ಷ್ಯ ಕೊಟ್ಟರು.
ಹ್ಮ್
ನೋಡು, ಬದುಕಿನ ಬಗ್ಗೆ ಲಕ್ಷ್ಯ ಇಲ್ಲ.
ಹ್ಮ್
ಈ ಬದುಕಿನ ಬಗ್ಗೆ ಇವತ್ತು ಬ ಇವತ್ತು ನಾವು ಬದುಕಿವಿ ಶಾಶ್ವತ, ನಾಳೆ ಇರ್ತೀವಿ ಇಲ್ಲ, ಅದು ಅಶಾಶ್ವತ.
ಇಲ್ಲ, ಗೊತ್ತಿಲ್ಲ. ಹ್ಮ್ ಅಂದ್ರ ಬದುಕಿರುವ ಜೀವನದ ಕುರಿತು ವಿಮರ್ಶೆ ಮಾಡದೆ, ಅದನ್ನು ಚೆನ್ನಾಗಿ ಬಾಳದೆ, ಇಲ್ಲದಿರ್ತಕ್ಕಂಥ ಬದುಕಿನ ಬಗ್ಗೆ ಆಲೋಚನೆ ಮಾಡಕ್ಕೆ ಹಚ್ಚೋದು.
ಬದುಕಿನ ಬಗ್ಗೆ ಶಾಶ್ವತವಾಗಿರ್ತದೆ ಬಿಟ್ಟು. ಹಾ ಹೌದು ಹೌದು, ಅವ್ರು ಅದೇ ಆ ಕೆಲಸ ಮಾಡೋದೇ ಅವ್ರು.
ಅವ್ರು ವಾಸ್ತವವಾಗಿರ್ತಾರ.
ಈ ಪುರೋಹಿತ ವರ್ಗ ಆಗಲಿ, ಮತ್ತೊಂದಾಗಲಿ, ಜ್ಯೋತಿಷ ಹೇಳೋರಾಗಲಿ, ಪಾದ್ರಿ, ಮುಲ್ಲಾ, ಸ್ವಾಮಿ ಎಲ್ಲರೂ ಕೂಡ ಏನಾಗ್ತದಂದ್ರೆ ಅವ್ರಿಗೆ ಇರ್ಲಾದ ಕಲ್ಪನೆಯನ್ನು ಹುಟ್ಟಾಕ್ತಾರ.
ಮುಲ್ಲಾ ಪಾದ್ರಿಗಳು ಹ್ಮ್ ಎಲ್ಲರೂ ಅವರು. ಹ್ಮ್
ಅದು ಸಿಗಬಾರ್ದು. ಆಕಾಶದಲ್ಲಿ ಕೈ ಕೊಯ್ಯಲಿಲ್ಲ, ಮೆಲ್ಲಲಿಲ್ಲ.
ಹೌದು, ಎಂತ ಎಂಥ ಮಾತು ನೋಡ್ರಿ ಬಸವಣ್ಣವ್ರ ವಚನಗಳು.
ಇದು ಹಾ ನೋಡಿ, ಹಾ ನೆಲ್ಲಿಕಾಯಿ ಕೊಲ್ಲಲಿಲ್ಲ ಮೇಲೆ ಎಲ್ಲಿ ಅದು ಬರ್ತದೆ ಹಂಗೆ.
ಆಕಾಶದ ನೆಲ್ಲಿಕಾಯಿ ಅಲ್ಲಿ ಆಕಾಶದಾಗ ಬೆಳೆದ, ಅದು ನಿಲ್ಕದಲ್ಲ, ನಿಲ್ಕದಲ್ಲ.
ಹಾ, ಅದಕ್ಕೆ ನಾವು ಹಿಡ್ಕೊಂಡು ಕೂತ್ವಿ, ನಂಬಿ ನಾವೆಂತ ಹುಚ್ಚುಗಳಿಗೆ ಅದನ್ನ ನಂಬಿ ಅದ್ರನ್ನ ಮ್ಯಾಕ್ ನೋಡ್ಕೊತಾನೆ ಮ್ಯಾಕ್ ನೋಡ್ಕೊತಾನೆ ಅಂತೀವಿ.
ಬಹುಶಃ ಈ ಆಕಾಶದ ನೆಲ್ಲಿಕಾಯಿಯಂತೆ ಗಣಪತಿ ಅದನ.
ಹೌದು
ಈ ಆಕಾಶದ ನೆಲ್ಲಿಕಾಯಿ ಆದಂತ ಗಣಪತಿಯನ್ನು ನಾವು ನಂಬಿದೀವಿ.
ಹೌದು
ವಾಸ್ತವದ ಸಂಗತಿಗಳನ್ನ ನಾವು ಮರ್ತೀವಿ, ಕಣ್ಮುಂದೆ ಇರುವಂಥ ದೇವರುಗಳನ್ನ ಮರ್ತೀವಿ, ಕಾಣದೇ ಇರುವಿಗೆ ದೇವರಿಗೆ, ಕಲ್ಪನೆಯ ದೇವರಿಗೆ ಗಳಿಗೆ ನಾವು ನಂಬಿದ್ದೇವೆ ಅಂತ ಹೇಳ್ತಾ ಇದುವರೆಗೆ ನಮ್ಮೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.
ಹೌದು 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 ಹೌದು. ಹ್ಞೂ ಹ್ಞೂ ಶರಣ ಶರಣ.